ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿಯ ಬಗ್ಗೆ ಇನ್ನೂ ಕೆಲವು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಹಲವು ವಿಶೇಷ ಇರುವಂತ, ಮಹತ್ವ ಇರುವಂತ ಈ ಏಕಾದಶಿಯನ್ನ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು. ವರ್ಷದ ಎಲ್ಲ ಏಕಾದಶಿಯನ್ನ ಆಚರಣೆ ಮಾಡದೇ ಇದ್ದವರು ಈ ಏಕಾದಶಿಯನ್ನ ಆಚರಣೆ ಮಾಡಿದರೆ ವರ್ಷದ ಎಲ್ಲ ಏಕಾದಶಿ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ಈ ಶುಭ ದಿನದಂದು ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಉತ್ತರದ ಬಾಗಿಲನ್ನ ನಿರ್ಮಿಸಿರ್ತಾರೆ. ಇದರ ವಿಶೇಷತೆ ಏನು ಅಂತ ಅಂದ್ರೆ, ವಿಷ್ಣುವನ್ನ ದರ್ಶನ ಮಾಡಿ ಉತ್ತರ ಬಾಗಿಲಿನಿಂದ ಪ್ರವೇಶ ಮಾಡುವುದರಿಂದ ಕಷ್ಟಗಳು ನಿವಾರಣೆಯಾಗುತ್ತೆ, ಜೊತೆಗೆ ಅಂತ ವ್ಯಕ್ತಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಈ ಒಂದು ವೈಕುಂಠ ಏಕಾದಶಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೋಬಹುದು. ಕೊನೆಯ ತನಕ ವಿಡಿಯೋನ ನೋಡಿ. ಅದಕ್ಕಿಂತ ಮೊದಲು ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಯಾವ ದಿನ ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಬೇಕು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಈ ವಿಡಿಯೋದಲ್ಲೂ ಕೂಡ ತಿಳಿಸ್ತೀನಿ. ಅದರ ಜೊತೆಗೆ ನಾವು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಏಕಾದಶಿ ತಿಥಿಗೆ ಬಹಳನೇ ಮಹತ್ವವಿದೆ. ಈ ಶುಭ ದಿನದಂದು ಉಪವಾಸವಿದ್ದು ವಿಷ್ಣುವನ್ನ ಯಾರೆಲ್ಲ ಪೂಜೆ ಮಾಡ್ತಾರೋ ಅವರ ಎಲ್ಲ ಪಾಪ ಕೂಡ ಪರಿಹಾರ ಆಗುತ್ತೆ, ಅಲ್ಲದೆ ಪಿತೃದೋಷ ಕೂಡ ನಿವಾರಣೆಯಾಗುತ್ತೆ. ಸೂರ್ಯನು ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡೋ ಮುನ್ನ ಪ್ರತಿ ವರ್ಷ ಬರುವ ಏಕಾದಶಿಯನ್ನ ವೈಕುಂಠ ಏಕಾದಶಿ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಈ 2025 ಜನವರಿ ವರ್ಷದ ಮೊದಲನೇ ಏಕಾದಶಿ ಇದು ಯಾವಾಗ ಪ್ರಾರಂಭವಾಗುತ್ತೆ? ಜನವರಿ 9ನೇ ತಾರೀಕು 2025 ಗುರುವಾರ ಮಧ್ಯಾಹ್ನ 12:20 ಏಕಾದಶಿ ತಿಥಿ ಪ್ರಾರಂಭವಾಗುತ್ತೆ. ಮಾರನೆಯ ದಿನ 10ನೇ ತಾರೀಕು ಶುಕ್ರವಾರ ಬೆಳಗ್ಗೆ 10:15 ಏಕಾದಶಿ ತಿಥಿ ಇರುತ್ತೆ. ಆದರೆ ಉದಯ ಕಾಲಕ್ಕೆ ಅಂದ್ರೆ ಸೂರ್ಯೋದಯದ ಸಮಯದಲ್ಲಿ ಏಕಾದಶಿ ತಿಥಿ ಶುಕ್ರವಾರ ಇರುತ್ತೆ. ಹಾಗಾಗಿ ಶುಕ್ರವಾರನೇ ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಲಾಗುತ್ತೆ. 10ನೇ ತಾರೀಕು ಶುಕ್ರವಾರನೇ ಬೆಳಗ್ಗೆ ಸೂರ್ಯೋದಯದ ಸಮಯದಿಂದಲೇ ಉಪವಾಸವನ್ನ ಶುರು ಮಾಡಬೇಕು. ಆರನೇ ದಿನ 11ನೇ ತಾರೀಕು ಶನಿವಾರ ಬೆಳಗ್ಗೆ 8 ಗಂಟೆ ಒಳಗಾಗಿ ಸ್ನಾನ ಮಾಡಿ ಪೂಜೆ ಮಾಡಿ ನೀವು ಏನಾದರೂ ತಿಂದು ಉಪವಾಸವನ್ನ ಬಿಡ್ಬೋದು. ಈ ಏಕಾದಶಿಯನ್ನ prathamaekadashi, mukotiekadashi ಮತ್ತು ವೈಕುಂಠ ಏಕಾದಶಿ ಅಂತ ಕರೀತಾರೆ. ತಿರುಪತಿಯಲ್ಲೂ ಕೂಡ ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಇರುವಂತ ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ ಉತ್ತರದ ಬಾಗಿಲನ್ನ ನಿರ್ಮಾಣ ಮಾಡಿರ್ತಾರೆ. ಶುಕ್ರವಾರ 10ನೇ ತಾರೀಕು ಜನವರಿ 2025 ವೈಕುಂಠ ಏಕಾದಶಿ. ಅದಕ್ಕಿಂತ ಮೊದಲೇ ಒಂದೆರಡು ಮೂರು ದಿನ ಮೊದಲೇ ಕಂಪ್ಲೀಟ್ ಆಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅತಿ ಮುಖ್ಯವಾಗಿ ಕಿಟಕಿಗಳು, ಬಾಗಿಲುಗಳು ಇದನ್ನಂತೂ ಕ್ಲೀನ್ ಮಾಡಲೇಬೇಕು. ಪೂಜಾ ರೂಮ್ ಇಂದ ಹಿಡಿದು ನಿಮ್ ಮೇನ್ ಡೋರ್ ಆಗಿರ್ಲಿ ಪ್ರತಿಯೊಂದು ಬಾಗಿಲುಗಳನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೇಬೇಕು. ಕ್ಲೀನ್ ಮಾಡುವಂತ ನೀರಿಗೆ ಒಂದ್ ಚಿಟಿಕೆ ಅರಿಶಿನ, ಒಂದ್ ಚಿಟಿಕೆ ಉಪ್ಪು ಹಾಕೊಂಡು ಕ್ಲೀನ್ ಮಾಡಿ. ಮತ್ತೆ ಇನ್ನೊಮ್ಮೆ ಚೆನ್ನಾಗಿರೋ ನೀರನ್ನ ತಗೊಂಡು ಅದರ ಒಳಗಡೆ ಈ ಪನ್ನೀರು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಕೂಡ ನೀರಿಗೆ ಹಾಕೊಂಡು ಬಾಗಿಲು ಕಿಟಕಿಗಳನ್ನೆಲ್ಲ ಒರೆಸ್ಕೊಡಿ. ಅದಾದ್ಮೇಲೆ ಅರಿಶಿನ ಕುಂಕುಮ ಹಚ್ಬೇಕು, ಗಂಧ ಹಚ್ಬೇಕು, ಮತ್ತೆ ಗೆಜ್ಜೆ ವಸ್ತ್ರನು ಕೂಡ ಹಾಕ್ಬೇಕು. ಇದನ್ನೆಲ್ಲ ನೀವು ಏಕಾದಶಿ ದಿನನೂ ಮಾಡಬಹುದು. ಬೆಳಗ್ಗೆ ಗೆಜ್ಜೆ ವಸ್ತ್ರವನ್ನೆಲ್ಲ ಏರಿಸಿ ತುಳಸಿಯನ್ನ ತಪ್ಪದೆ ಆ ದಿನ ಮೇನ್ ಡೋರ್ಗೆ ಮತ್ತೆ ಪೂಜಾ ರೂಮ್ಗೆ ಬಾಗ್ಲುಗಳಿಗೆ ಹಾಕ್ಬೇಕು, ತುಂಬಾನೇ ಒಳ್ಳೇದು. ಅಂದ್ರೆ ನೀವು ತೋರಣ ಕಟ್ತಿರಲ್ಲ ಆ ತರ ಮಾವಿನ ಎಲೆಗಳನ್ನ ತೋರಣ ಕಟ್ಟೋದು, ತುಳಸಿಯನ್ನ ಏರ್ಸೋದು, ಗೆಜ್ಜೆ ವಸ್ತ್ರ ಏರ್ಸೋದು, ಹೂಗಳಿಂದ ಅಲಂಕಾರ ಮಾಡೋದು ತುಂಬಾನೇ ಒಳ್ಳೇದು. ವೈಕುಂಠ ಏಕಾದಶಿ ದಿನ ನಿಮ್ಮ ನಿಮ್ಮ ಮೇನ್ ಡೋರ್ ಆಗಿರ್ಲಿ, ಪೂಜಾ ರೂಮ್ನ ಡೋರ್ ಆಗಿರ್ಲಿ ಈ ರೀತಿ ಅಲಂಕಾರ ಮಾಡಬೇಕು. ಹಾಗಾಗಿ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಳ್ಳಿ. ಮನೇನೂ ಕೂಡ ಅಷ್ಟೇ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಳ್ಳಿ. ಈಗ ನೀವು ಕ್ಲೀನ್ ಮಾಡ್ಕೊಂಡ್ರೆ ಇನ್ನ 4-5 ದಿನದಲ್ಲಿ ಸಂಕ್ರಾಂತಿ ಹಬ್ಬ ಇರುತ್ತೆ, ಅದಕ್ಕೂ ಕೂಡ ನೀವು ಒಟ್ಟಿಗೆ ಸೇರಿಸಿ ಕ್ಲೀನ್ ಮಾಡ್ಕೋಬಹುದು. ಹಾಗೆ ಅಕ್ಷತೆಯನ್ನು ಕೂಡ ಹೊಸದಾಗಿ ಮಾಡಿ ಇಟ್ಕೊಳ್ಳಿ. ತುಪ್ಪದ ಬತ್ತಿಗಳು, ಗೆಜ್ಜೆ ವಸ್ತ್ರ ಅಥವಾ ತುಪ್ಪದ ದೀಪ ಹಚ್ಚೋದಿಕ್ಕೆ ತುಪ್ಪನ ತಂದಿಟ್ಕೊಳ್ಳಿ. ಈಗಾಗಲೇ ಇದ್ರೆ ಅದನ್ನೇ ಉಪಯೋಗಿಸ್ಬೋದು, ಇಲ್ಲ ಅಂದ್ರೆ ಹೊಸದಾಗಿ ತಂದಿಟ್ಕೊಳ್ಳಿ. ಯಾಕಂದ್ರೆ ವೈಕುಂಠ ಏಕಾದಶಿಯ ದಿನ ಅತಿ ಮುಖ್ಯವಾಗಿ ತುಪ್ಪದ ದೀಪವನ್ನ ಹಚ್ಚಲೇಬೇಕು. ತುಳಸಿ ಗಿಡದ ಮುಂದೆ, ದೇವರ ಮುಂದೆ, ಅಂದ್ರೆ ನಿಮ್ಮ ಪೂಜಾ ರೂಮಲ್ಲಿ ದೇವರ ಮುಂದೆ ಕೂಡ ಹಚ್ಚಬೇಕು, ತುಂಬಾನೇ ಒಳ್ಳೇದು. ಹಾಗಾಗಿ ತುಪ್ಪ ಆಗಿರ್ಬೋದು, ಗೆಜ್ಜೆ ವಸ್ತ್ರ, ತುಪ್ಪದ ಬತ್ತಿಗಳು, ಅಕ್ಷತೆ ಇದೆಲ್ಲ ಕೂಡ ತುಂಬಾನೇ ಮುಖ್ಯವಾಗಿ ಬೇಕೇ ಬೇಕು. ಹಾಗೆ ಶ್ರೀಗಂಧ, ಆ ದಿನ ನೀವು ಗಂಧನ ತೆಗೆದು ಎಲ್ಲ ವಿಗ್ರಹಗಳಿಗೂ ಕೂಡ ಹಚ್ಬೋದು, ತುಂಬಾ ಒಳ್ಳೆಯದು. ನಾವೆಷ್ಟು ಗಂಧನ ತೆಗೆದು ಹಚ್ತೀವೋ ಅಷ್ಟು ಕೂಡ ನಮ್ಮ ಪಾಪ ಕರ್ಮಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗಂಧದ ಚಕ್ಕೆಗಳನ್ನ ತಂದಿಟ್ಕೊಳ್ಳಿ, ಇಲ್ಲ ಅಂದ್ರೆ ತಗೊಳ್ಳಿ, ಇನ್ನೂ ಸಾಕಷ್ಟು ಟೈಮ್ ಇರುತ್ತೆ. ಎಲ್ಲ ಗ್ರದಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಅಥವಾ ನೀವು ಯಾವ್ದಾದ್ರೂ ತೀರ್ಥ ಕ್ಷೇತ್ರಗಳಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದ್ರೆ ಅಲ್ಲಿಂದನಾದ್ರು ತಗೊಂಡ್ ಬಂದು ಇಟ್ಕೊಳ್ಳಿ. ವೈಕುಂಠ ಏಕಾದಶಿ ಹಬ್ಬದ ದಿನ ನೀವು ಗಂಧ ತೆಗೆದು ಎಲ್ಲ ವಿಗ್ರಹಗಳಿಗೂ ಕೂಡ ಹಚ್ಬಹುದು. ನಾನ್ ನಿಮ್ಗೆ ಆಗ್ಲೇ ಹೇಳ್ದೆ, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಉತ್ತರದ ಬಾಗಿಲನ್ನ ನಿರ್ಮಾಣ ಮಾಡಿರ್ತಾರೆ ಅಂತ. ಅಲ್ಲದೆ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಎರಡು ಬಾಗಿಲಿರುತ್ತೆ, ಒಂದು ಪೂರ್ವ ದಿಕ್ಕಿಗಿರುತ್ತೆ, ಇನ್ನೊಂದು ಉತ್ತರ ದಿಕ್ಕಿಗಿರುತ್ತೆ. ಪೂರ್ವ ದಿಕ್ಕಿನಿಂದ ಒಳಗಡೆ ಹೋಗಿ ದೇವರನ್ನ ನೋಡ್ಕೊಂಡು ಅಲ್ಲಿಂದ ಉತ್ತರ ದಿಕ್ಕಿನ ಬಾಗಿಲಿನಿಂದ ಹೊರಗಡೆ ಹೋಗ್ಬೇಕು ಅನ್ನೋದು ಕೆಲವೊಂದು ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಇರೋದಿಲ್ಲ. ಆದ್ರೆ ಸುಮಾರು ದೇವಸ್ಥಾನಗಳಲ್ಲಿ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿರುವಂತ ದೇವಸ್ಥಾನಗಳಲ್ಲಿ ಅಲ್ಲೆಲ್ಲ ಕೂಡ ಇದ್ದೇ ಇರುತ್ತೆ. ಕೆಲವರು ಗೊತ್ತಿಲ್ಲದೆ ಹೇಗೆ ಒಳಗಡೆ ಹೋಗಿರ್ತೀರೋ ಹಾಗೆ ಹೊರಗಡೆ ಬಂದಿರ್ತೀರಾ. ಆ ರೀತಿ ಮಾಡಬಾರ್ದು ಯಾವಾಗ್ಲೂ ಕೂಡ. ಪುರಾಣದ ಪ್ರಕಾರ ಕೂಡ ಒಂದು ಚಿಕ್ಕ ಕತೆ ಇದೆ, ಅದನ್ನು ಹೇಳ್ತೀನಿ ಕೇಳಿ. ವೈಕುಂಠ ಏಕಾದಶಿ ದಿನದಂದು ಉತ್ತರ ದ್ವಾರದಿಂದ ಮಹಾವಿಷ್ಣುವಿನ ದರ್ಶನ ಮಾಡಲು ಭಕ್ತರು ಕಾಯ್ತಾ ಇರ್ತಾರೆ. ವೈಕುಂಠ ಬಾಗಿಲನ್ನು ತೆರೆಯುವ ಈ ದಿನ ಶ್ರೀಹರಿಯು 3 ಕೋಟಿ ದೇವತೆಗಳೊಂದಿಗೆ ಬಂದು ಭೂಮಿಗೆ ಬಂದು ಭಕ್ತರಿಗೆ ದರ್ಶನವನ್ನ ನೀಡ್ತಾರೆ. ಪುರಾಣಗಳ ಪ್ರಕಾರ ರಾಕ್ಷಸರ ಹಿಂಸೆಯನ್ನು ಸಹಿಸಲಾರದೆ ದೇವತೆಗಳು ಉತ್ತರ ದ್ವಾರದ ಮೂಲಕ ವಿಷ್ಣುವನ್ನ ಭೇಟಿ ಮಾಡಿ ತಮ್ಮ ಕಷ್ಟವನ್ನ ಪರಿಹರಿಸು ಅಂತ ಹೇಳಿ ಮನವಿ ಮಾಡ್ಕೊಳ್ತಾರೆ. ಆಗ ವಿಷ್ಣುವು ಮುರ ಎಂಬ ರಾಕ್ಷಸನನ್ನ ತನ್ನ ಏಕಾದಶಿ ಎಂಬ ಆಯುಧದಿಂದ ಸಂಹಾರ ಮಾಡಿ ದೇವತೆಗಳನ್ನ ರಕ್ಷಿಸುತ್ತಾರೆ. ಅಂದಿನಿಂದ ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಪಡೆದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅನ್ನೋ ನಂಬಿಕೆ. ತುಂಬಾ ಜನಕ್ಕೆ ಈ ವಿಚಾರ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ತಿಳ್ಕೊಂಡಂಗಾಗುತ್ತೆ. ಈ ಕೆಲವು ಕಡೆ ತುಂಬಾ ಹಳೆ ದೇವಸ್ಥಾನಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮಕರ ಸಂಕ್ರಾಂತಿವರೆಗೂ ಕೂಡ ಉತ್ತರದ ಬಾಗಿಲನ್ನ ಹಾಗೆ ಬಿಟ್ಟಿರ್ತಾರೆ. ಕೆಲವರಿಗೆ ವೈಕುಂಠ ಏಕಾದಶಿಯ ದಿನ ನಾನಾ ಕಾರಣದಿಂದ ಏನಾದ್ರು ಉತ್ತರದ ದ್ವಾರವನ್ನ ಪ್ರವೇಶ ಮಾಡೋಕೆ ಆಗ್ಲಿಲ್ಲ ಅಂತ ಅಂದರೆ ನೀವು ಮತ್ತೆ ಕೂಡ ಹೋಗಿ ಪ್ರವೇಶ ಮಾಡ್ಕೊ ಬರ್ಬೋದು. ಆದ್ರೆ ನೋಡ್ಕೊಳ್ಳಿ, ನಿಮ್ಮ ಮನೆ ಹತ್ರ ಇರೋ ದೇವಸ್ಥಾನಗಳಲ್ಲಿ ಏನಾದ್ರೂ ಆ ರೀತಿ ಇದ್ರೆ ನೀವು ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಏನು ಮಾಡೋದಕ್ಕಾಗೋಲ್ಲ. ಮುಂದಿನ ವರ್ಷ ಆ ಅವಕಾಶ ನಮ್ಗೆ ಸಿಗ್ಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ವೈಕುಂಠ ಏಕಾದಶಿಯನ್ನ ಯಾವ ದಿನ ಆಚರಣೆ ಮಾಡ್ಕೋಬೇಕು, ಮನೆಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ಈ ರೀತಿ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ನಾನೀಗಾಗ್ಲೇ ಹೇಳಿದ್ದೀನಿ, ಕಂಪ್ಲೀಟ್ ಆಗಿ ಮನೆ ಆದಷ್ಟು ಕ್ಲೀನ್ ಮಾಡ್ಕೊಳ್ಳಿ. ಸಂಕ್ರಾಂತಿ ಹಬ್ಬ ಹತ್ರದಲ್ಲೇ ಇರೋದ್ರಿಂದ ಎರಡಕ್ಕೂ ಸೇರಿಸಿ ಕ್ಲೀನ್ ಮಾಡ್ಕೊಂಡಂಗಾಗುತ್ತೆ. ಹಾಗೆ ಕಂಪ್ಲೀಟ್ ಆಗಿ ನೀವು ದೇವ್ರ ಮನೆಯನ್ನ ಕ್ಲೀನ್ ಮಾಡಲೇಬೇಕು. ಏಕಾದಶಿ ದಿನಾನೇ ಪೂಜೆ ರೂಮನ್ನ ಕ್ಲೀನ್ ಮಾಡಬಹುದು. ಆದ್ರೆ ಶುಕ್ರವಾರ ಇರೋದ್ರಿಂದ ಶುಕ್ರವಾರ ಪೂಜಾ ರೂಮ್ ಕ್ಲೀನ್ ಮಾಡೋ ಹಾಗಿಲ್ಲ. ಹಾಗಾಗಿ ಗುರುವಾರನೇ ನೀವು ಪೂಜಾ ರೂಮ್ ಕ್ಲೀನ್ ಮಾಡಿ ಇಟ್ಕೋಬಹುದು. ಶುಕ್ರವಾರ ಬೆಳಗ್ಗೆ ನೀವು ಪೂಜೆ ಮಾಡ್ಕೋಬಹುದು. ಪೂಜೆಗೆ ಅತಿ ಮುಖ್ಯವಾಗಿ ಬೇಕಾದಂತ ಸಾಮಗ್ರಿಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ತುಪ್ಪದ ಬತ್ತಿಗಳು, ಗೆಜ್ಜೆ ವಸ್ತ್ರ, ದೀಪ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.